ಚಾಂಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಇದಕ್ಕೆ ಸೊಸೈಟಿ ಮರ್ಜಾಗಿತ್ತು. ಸುಮಾರು ದಿವಸದಿಂದ ಹಿಂಗೆ ಆಗ್ತಾ ಇತ್ತು. ಏನೋ ನಮ್ಮ ಕಣ್ಣು ತಪ್ಪಿಸಿ ಇದೇ ಥರನೇ ಕಳ್ಳತನ ನಡೀತಾ ಇತ್ತು. ಇವತ್ತು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡು ಇವಾಗ ತಗಲಾಕೊಂಡು ಆಲ್ರೆಡಿ ಕಂಪ್ಲೇಂಟು ಎಲ್ಲ ಮಾಡಿದ್ದೀವಿ. ಪೊಲೀಸವರು ಟ್ರ್ಯಾಕ್ಟರ್ನ ಸೀಸ್ ಮಾಡಿದ್ದಾರೆ. ಈ ರೀತಿ ಸುಮಾರು ವರ್ಷಗಳಿಂದ ನಡೀತಾನೆ ಇದೆ. ಬೆಳಕಿಗೆ ಇವತ್ತೇ ನಮ್ಮ ಕಣ್ಣಿಗೆ ಸಿಕ್ಕಿರೋದು.
ಯಾವ ಊರಲ್ಲಿ ಸಿಕ್ಕಿದ್ದು ಸರ್?
ಹಾಂ.
ಯಾವ ಊರಲ್ಲಿ ಸಿಕ್ಕಿದ್ದು?
ಸರ್, ಇಲ್ಲಿಂದ ಹಾಕ್ಕೊಂಡು ನಮ್ಮೂರ ಹತ್ರ ದಿಂಬಾಲ್ ಹತ್ರ ಬರೋಷ್ಟೊತ್ತಿಗೆ ನಮಗೆ ಅಲ್ಲೇ ನಾವು ಫೋಟೋ ತಗೊಂಡ್ವಿ.
ರೋಡರಲ್ಲಿ ಸ್ಟಾಪ್ ಮಾಡಿದ್ದಾರೆ, ನಿಲ್ಲಿಸಿದ್ದಾರೆ.
ಮತ್ತು ರೋಡಲ್ಲಿ ಸ್ಟಾಪ್ ಮಾಡಿ ಎಲ್ಲ ಕ್ಲೀನಾಗಿ ಚೆಕ್ ಮಾಡಿದ್ವಿ. ಮತ್ತು ಅವ್ರು ಟ್ರ್ಯಾಕ್ಟರ್ ತೊಗೊಂಡು ಹೊಟ್ಟೋದ್ರು. ಇದಕ್ಕೆ ಈ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ದಿಂಬಾಲ್ ಅಶೋಕ್ ಪ್ರೆಸಿಡೆಂಟು. ಪ್ರತಿ ವರ್ಷವೂ ಸುಮಾರು ವರ್ಷಗಳಿಂದ ಹಿಂಗೆ ಆಗ್ತಾ ಇದೆ. ಇದರಲ್ಲಿ ಒಂದು ಟೈಮು ಈ ಪಾರ್ಟಿಸಮ್ ಕೂಡ ಈ ಹಾಲು ಉತ್ಪಾದಕ ಸಹಕಾರ ಇದರಲ್ಲಿ ಪಾರ್ಟಿಸಮ್ ಕೂಡ ಮಾಡಿಬಿಟ್ಟು ಈ ಪಾರ್ಟಿಯವ್ರದ್ದು ಹಾಲೇ ಹಾಕೋಬಾರ್ದು ಅಂತೆಲ್ಲ ಈ ರೀತಿ ಸೀಸ್ ಮಾಡಿ ಬೇರೆ ಇವ್ರನ್ನ ಈ ಡೈರಿ ಹತ್ರನೇ ಸೇರಿಸದೆ ಈ ರೀತಿ ಮಾಡ್ತಾಯಿದ್ರು, ಕಳ್ಳಾಟ ಆಡ್ತಾಯಿದ್ರು. ಇವತ್ತು ರೆಡ್ ಹ್ಯಾಂಡಾಗಿ ತಗಲಾಕೊಂಡಿದ್ದಾರೆ.
ಎಷ್ಟು ಮೂಟೆ ಸಿಕ್ಕಿದೆ?
ಸುಮಾರು ಒಂದು 30-40 ಮೂಟೆ ಸಿಕ್ಕಿದೆ ಸರ್.
ಅಲ್ಲ, ಮಾರ್ತಾ ಇರೋ ಟೈಮಲ್ಲಿ ಹಿಡ್ಕೊಂಡಿದ್ದ ಯಾವ ರೀತಿ ಮಾರ್ತಾ ಇರೋ ಟೈಮ್?
ಮಾಲ್ ಇಲ್ಲಿಂದ ಸಾಗಿಸ್ಕೊಂಡು ಹೋಗ್ತಾ ಇದ್ದಾಗ.
ಇಲ್ಲಿಂದ ಸಾಗಿಸ್ಕೊಂಡು
ಎಲ್ಲಿಗೆ ಸಾಕ್ಸ್ಕೊಂಡು ಹೋಗ್ತಾ ಇದ್ದಿದ್ದು ಅವರು?
ಇಲ್ಲ ಮಾರ್ಕೊಳ್ಳೋಕ್ಕೆ, ಇಲ್ಲ ಮಾರಿಬಿಟ್ಟು ಅವ್ರು ಕೊಂಡ್ಕೊಂಡಿರೋರು ತೊಗೊಂಡು ಹೋಗ್ತಾ ಇದ್ರು, ಇಲ್ಲ ಇವರು ಮಾರಕ್ಕೆ ತಗೊಂಡು ಹೋಗ್ತಾ ಇದ್ರು, ಅದು ನಮ್ಗೆ ಕ್ಲಾರಿಟಿ ಇಲ್ಲ. ಬಟ್ ಇಲ್ಲಿಂದ ಮಾಲು ಎಲ್ಲ ತಗಲಾಕೊಂಡು ಮತ್ತೆ ನಾವು ಹಂಗೆ ತಹಶೀಲ್ದಾರ್ಗೆ, ಫುಡ್ ಇನ್ಸ್ಪೆಕ್ಟರ್ಗೆ ಇವ್ರಿಗೆಲ್ಲ ಫೋನ್ ಮಾಡಿ ಅವ್ರು ಹೋಗಿ ಇಮಿಡಿಯೇಟ್ ನೀವು ಕಂಪ್ಲೇಂಟ್ ಕೊಡಿ, ನಾವು ಸೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ರು. ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಮತ್ತೆ ಇವಾಗ ಟ್ರ್ಯಾಕ್ಟರ್ ಕೂಡ ಸೀಸ್ ಮಾಡಿದ್ದಾರೆ.
ಯಾರು ವಿತರಕರು? ಯಾರು ಇಲ್ಲಿ?
ವಿತರಕರು CV Srinivasa Reddy,
Srinivas
ಅವರೇ ಬಂದಿದ್ರ ಟ್ರ್ಯಾಕ್ಟರ್ ಜೊತೆ, ಬೇರೆ ಯಾರು ಬಂದಿದ್ರ?
ಅವ್ರ ಅಳಿಯ
ಅವ್ರ ಅಳಿಯ ನಾಗರಾಜ್ ಕನಿಯಾನಹಳ್ಳಿ.
ಅವ್ರ ಹೆಸರು?
ಮಂಜುನಾಥ್ ಅಂತ. ನಾವು ದಿಂಬಾಲ್ ಗ್ರಾಮಸ್ಥರು. ಈ ದಿಂಬಾಲ್ ಸಾಂಪಲ್ಲಿ ಸೊಸೈಟಿ ಇದು. ಇಲ್ಲಿಂದ ಕಳ್ಳ ಸಾಗಾಣಿಕೆಯಾಗಿ ಮಾರಾಟಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಂಥ ಅಕ್ಕಿ ಮೂಟೆಯನ್ನು ನಾವು ಹಿಡಿದು ನಮ್ಮ ಗ್ರಾಮದಲ್ಲಿ ಫೋಟೋ ಎಲ್ಲ ತೆಗೆದು ಭಾವಚಿತ್ರಗಳೆಲ್ಲ ಪೊಲೀಸವ್ರಿಗೆ, ತಹಶೀಲ್ದಾರ್ಗೆಲ್ಲ ಸಬ್ಮಿಟ್ ಮಾಡಿದ್ವಿ. ಅದರಿಂದ ಬಂದು ಟ್ರ್ಯಾಕ್ಟರ್ ಸೀಸ್ ಮಾಡಿದ್ದಾರೆ. ಆಲ್ರೆಡಿ ಪೊಲೀಸ್ ಸ್ಟೇಷನ್ ಹತ್ರ ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತಾ ಇದ್ದಾರೆ. ಇದು ಪ್ರತಿ ತಿಂಗಳು ನಡೀತಾ ಇತ್ತು. ಬಟ್ ಈ ತಿಂಗಳು ನಾವು ರೆಡ್ ಹ್ಯಾಂಡಾಗಿ ಹಿಡಿದಿದ್ದೀವಿ 40 ಮೂಟೆ ಅಕ್ಕಿ. ಇದಕ್ಕೆ ಈ ಸೊಸೈಟಿಗೆ ಈ ಹಾಲು ಉತ್ಪಾದಕ ಸಂಘ ಪ್ರೆಸಿಡೆಂಟ್ ಬಂದು ದಿಂಬಾಲ್ ಅಶೋಕ್ ಅವ್ರ ನೇತೃತ್ವದಲ್ಲಿ ಎಲ್ಲ ನಡೀತಾ ಇರೋದು. ಬಟ್ ಎಲ್ಲ ಅವ್ರಿಗೆ ಗೊತ್ತಿದ್ದೇ ನಡೀತಾ ಇದೆ. ಬಟ್ ಯಾರು ಇದನ್ನು ಆಕ್ಷನ್ ತಗೊಳ್ತಾ ಇರಲಿಲ್ಲ. ಈ ಸರಿ ಆದರೂ ನಿಮ್ಮ ಮಾಧ್ಯಮದವರು ಇದನ್ನ ಒಂದು ಕಠಿಣ ಕ್ರಮವಾಗಿ ತಗೊಂಡು ಅವ್ರಿಗೇನು ಪನಿಷ್ಮೆಂಟ್ ಕೊಡಬೇಕು ಕೊಟ್ಟು ಇದು
ನ್ಯಾಯಾಲಯ ಮಾಡಬೇಕು.
ಬಡವರಿಗೆ ಅಂತ ಒಂದು ಬಡವರಿಗೆ ಅಂತ.
ಮಾಡಿ. ಇನ್ನೂ ಒಂದು ಈ ಹಾಲು ಉತ್ಪಾದಕ ಸಂಘದಲ್ಲಿ ಹೆಂಗೆ ನಡೀತಾ ಇದೆ ಅಂದರೆ, ದಿಂಬಾಲ್ ಅಶೋಕ್ ಇಲ್ಲಿ ಹಾಲು ಹಾಕಲ್ಲ. ಬಟ್ ಇಲ್ಲಿ ಡಿಗ್ರಿ ಮಾಡೋ ಹಾಲುಗಳೆಲ್ಲ ಅವ್ರ ಹೆಸರಲ್ಲಿ ಹಾಕ್ಬಿಟ್ಟು ಅವರೇ ಪ್ರೆಸಿಡೆಂಟ್ ಆಗಿ ಮುಂದುವರಿಯೋದಕ್ಕೆ ಎಲ್ಲ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ. ಇಲ್ಲಿ ಡಿಗ್ರಿ ಹಾಲು ಅದು ಹಾಲು ಉತ್ಪಾದಕ ಸಂಘಕ್ಕೆ ಹೋಗ್ಬೇಕು, ಆದರೆ ಅವ್ರ ಹೆಸರಲ್ಲಿ ಹಾಕ್ಕೊಳ್ತಾ ಇದ್ದಾರೆ ಆ ಹಾಲನ್ನ. ಪ್ರತಿ ನಿತ್ಯ ದಿನಕ್ಕೆ 2-4 ಲೀಟರ್ ಹಾಲು ಅವ್ರ ಮನೆಗೂ ಕಳಿಸ್ತಾ ಇದೆ ಶ್ರೀನಿವಾಸಪುರಕ್ಕೆ. ಅಷ್ಟೊಂದು ಅವ್ಯವಹಾರ ನಡೀತಾ ಇದೆ ಹಾಲು ಡೈರಿಯಲ್ಲಿ. ಇದು ನಿಮ್ಮ ಮುಖಾಂತರ ಎಲ್ಲರಿಗೂ ತೋರಿಸಿ ಇದಕ್ಕೇನಾದರೂ ತಕ್ಕ ನ್ಯಾಯ ಒದಗಿಸ್ಕೊಡ್ಬೇಕು ನಮಗೆ.